ಎಸ್ ಸೊ ವೀಕ್ಷಕರೇ, welcome back to another video. ಇವತ್ತ ಕಿಚ್ಚನ ಪಂಚಾಯಿತಿ ಯಾರ್ಯಾರಿಗೆ ಹೇಗೆ ಹೇಗೆ ಅನಿಸ್ತು, ನನಗೆ ಹೇಗೆ ಅನಿಸ್ತು ಅಂತಂದ್ರೆ ಕೆಲವೊಂದು ವಿಚಾರ ತುಂಬಾನೇ ಚೆನ್ನಾಗಿತ್ತು, ಚಪ್ಪಾಳೆ ಕೂಡ ಇಲ್ಲಿ ಹೊಡಿಲೇಬೇಕು. ಆದ್ರೆ ಇನ್ನೂ ಕೆಲವೊಂದು ವಿಚಾರಗಳಿತ್ತಲ್ಲ, ಸ್ವಲ್ಪ ಕೂಡ ಇಲ್ಲಿ ಇಷ್ಟನೇ ಆಗ್ಲಿಲ್ಲ. ಒಂದು ಮೇನ್ ಪಾಯಿಂಟ್ ನನಗೇನು ಅರ್ಥ ಆಯ್ತು ಅಂತಂದ್ರೆ, ಈ ಸೀಸನ್ ನಲ್ಲಿ ಗಿಲ್ಲಿ ಅವ್ರನ್ನ ಮತ್ತೆ ರಕ್ಷಿತಾ ಅವ್ರನ್ನ ಗೆಲ್ಲಕ್ಕೆ ಬಿಡಬಾರ್ದು ಅಂತಂದ್ಬಿಟ್ಟು ಅನ್ಕೊಂಡಿದ್ದಾರೆ ಅಂತಂದ್ಬಿಟ್ಟು ನನಗೆ ಅನಿಸ್ತದೆ. ಇಲ್ಲಿ ಜಾಸ್ತಿ ಸಪೋರ್ಟ್ ನೀವು ಸೋಷಿಯಲ್ ಮೀಡಿಯಾದಲ್ಲಿ ಆಲ್ರೆಡಿ ನೋಡಿರ್ತೀರಾ, ಇಲ್ಲಿ ಗಿಲ್ಲಿ ಅವ್ರಿಗೆ ಯಾವ ರೀತಿ ಸಪೋರ್ಟ್ ಇದೆ ಮತ್ತೆ ಇಲ್ಲಿ ರಕ್ಷಿತ್ ಅವ್ರಿಗೆ ಯಾವ ರೀತಿ ಸಪೋರ್ಟ್ ಸಿಗ್ತದೆ ಅಂತ ಅಂದ್ಬಿಟ್ಟು. bigg boss ಮನೆಯಲ್ಲಿ ಇರೋ ಸ್ಪರ್ಧಿಗಳನ್ನ ಬಿಟ್ಬಿಡಿ, ಅವ್ರಿಗೆ ಯಾವ ರೀತಿ ನಡೀತಾ ಇರುತ್ತೆ ಅಂತ ಅಂದ್ಬಿಟ್ಟು, ಅಂದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಯಾವ ರೀತಿ ನಡೀತದೆ ಅಂತ ಅಂದ್ಬಿಟ್ಟು ಒಳಗಡೆ ಗೊತ್ತಾಗಲ್ಲ. ಆದ್ರೆ ಇಲ್ಲಿ kiccha sudeep ಸರ್ಗಿರ್ಬೋದು ಮತ್ತೆ ಪ್ರೇಕ್ಷಕರಿಗಿರ್ಬೋದು ಗೊತ್ತಲ್ವಾ ಯಾವ ರೀತಿ ಸಪೋರ್ಟ್ ಇದೆ ಅಂತ ಅಂದ್ಬಿಟ್ಟು. ಇಲ್ಲಿ ಬೇಡದೇ ಇರೋ ಕಾರಣಗಳಿಗೆ ಇಲ್ಲಿ ಬೈದ್ರು ಅಂತ ನನಗೆ ಅಲ್ಲಿ ಅನ್ನಿಸ್ತು. ಕೆಲವೊಬ್ಬರಿಗೆ ಏನ್ ಕ್ಲಾಸ್ ತಗೊಂಡ್ರು ರಕ್ಷಿತಾ ಅವ್ರಿಗೆ ಮತ್ತೆ ಗಿಲ್ಲಿ ಅವ್ರಿಗೆ, ಇಲ್ಲಿ ಗಿಲ್ಲಿ ಅವ್ರು ಮಾಡಿದ್ದು ಕೂಡ ತಪ್ಪೆ, ಇಲ್ಲಿ ರಕ್ಷಿತಾ ಅವ್ರು ಕೂಡ ಮಾಡಿದ್ದು ತಪ್ಪೆ. ಆದ್ರೆ ಅಶ್ವಿನಿ ಗೌಡ ಅವರು ಜಾನ್ವಿ ಅವರು ಏನೂ ತಪ್ಪೇ ಮಾಡ್ಲಿಲ್ವಾ? ಎಷ್ಟೊಂದು ವಿಚಾರ, ಸುಮಾರು ವಿಚಾರಗಳನ್ನ ಇಲ್ಲಿ ಚರ್ಚೆನೇ ಆಗ್ಲಿಲ್ಲ. ಆದ್ರೆ ಒಂದೇ ಒಂದು ವಿಷಯನ ಹಿಡ್ಕೊಂಡು ಹೇಗೆ ರುಬ್ಬಿದ್ರು ಇಲ್ಲಿ ನೀವು ನೋಡಿರ್ತೀರಾ ಆಲ್ಮೋಸ್ಟ್ ಕೆಲವೊಬ್ರು ಎಪಿಸೋಡ್ಗಳನ್ನ. ಇಲ್ಲಿ ರಕ್ಷಿತಾ ಅವರು ಅಂತ ಒಂದು ಮಹಾ ದೊಡ್ಡ ತಪ್ಪು ಏನ್ ಮಾಡ್ಬಿಟ್ರು? ಹೌದು, ತಪ್ಪು ಮಾಡಿದ್ದಾರೆ, ತಪ್ಪು ಮಾಡಿದ್ದಾರೆ ನಿಜ, ಬೈಬೇಕು, ಇಷ್ಟು ದೊಡ್ಡದಾಗಿ ಇಲ್ಲಿ ಬೈಯದ. ಅದರಲ್ಲೂ ಗಿಲ್ಲಿ ನಟ ಅವರಂತೂ ತಲೆ ತಗ್ಗಿಸ್ಕೊಂಡೆ ಇಲ್ಲಿ ಕುತ್ಕೊಂಡ್ರು. ಇಲ್ಲಿ ಅಶ್ವಿನಿ ಅವರು ಜಾನ್ವಿ ಅವರು ಕಳಪೆ ವಿಚಾರನ ಇಲ್ಲಿ ಡಿಸ್ಕಷನ್ ಮಾಡ್ಬಿಟ್ಟು ಮಾತಾಡಿದ್ರಲ್ಲ, ಅದನ್ನ ಮಾತಾಡಬೇಡಿ ಅಂತಂದ್ಬಿಟ್ಟು ಹೇಳಿದ್ರು. ಅದೇ ರೀತಿ ಇಲ್ಲಿ ರಕ್ಷಿತ್ ಅವ್ರಿಗೂ ಹೇಳ್ಬೋದಿತ್ತು, ಮತ್ತೆ ಇಲ್ಲಿ ಗಿಲ್ಲಿ ನಟ ಅವ್ರಿಗೂ ಇಲ್ಲಿ ಹೇಳ್ಬೋದಿತ್ತು, ನಿಮ್ಮ ಕಾಮಿಡಿ ನಿಮ್ಗೆ ಮುಳು ಆಗ್ತದೆ, ಇದನ್ನ ಆಟದಲ್ಲಿ ನೀವು ತೋರಿಸ್ಬೇಡಿ ಅಂತ ಅಂದ್ಬಿಟ್ಟು ಇಷ್ಟು ಸ್ಟ್ರಿಕ್ಟ್ ಆಗಿ ಹೇಳಿದ್ರೆ ಸಾಕಾಗಿರೋದು. ಆದ್ರೆ ವಾಯ್ಸ್ನ ಯಾವ ರೀತಿ ರೇಸ್ ಮಾಡಿದ್ರು ಅಂತಂದ್ರೆ ಪಿತ್ತ ನೆತ್ತಿಗೆ ಏರಿಸ್ಬೇಡಿ ಅಂತ ಅಂದ್ಬಿಟ್ಟು ಇಲ್ಲಿ ರಕ್ಷಿತ್ ಅವ್ರಿಗೆ ಇಲ್ಲಿ ಹೇಳಿದ್ರು. ಇದು ಒಂಥರ ಏನಾಗುತ್ತೆ ಅಂತಂದ್ರೆ ಒಬ್ಬರಿಗೆ ಒಂದು ನ್ಯಾಯ, ಇನ್ನೊಬ್ರಿಗೆ ಇನ್ನೊಂದ್ ತರವಾದ ನ್ಯಾಯ ಅಂತ ಅನ್ಸುತ್ತಲ್ಲ, ಇಲ್ಲಿ ಆ ರೀತಿ ಆಯ್ತು. ಇಲ್ಲಿ ಜಾನ್ವಿ ಅವರು ಎಷ್ಟು ಓವರ್ ಆಗಿ ಮಾತಾಡಿದ್ರು ಅಂತಂದ್ರೆ ಕಲರ್ಸ್ ವಾಹಿನಿಯವರು ಇಲ್ಲಿ ಪುಷ್ ಮಾಡ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು ಇಲ್ಲಿ ಹೇಳಿದ್ರು. ಇದನ್ನ ಇಲ್ಲಿ ಸೂರಜ್ ಅವರು ಕೂಡ ಇಲ್ಲಿ ಹೇಳಿದ್ರು, ವಿಟಿಗಳನ್ನ ಪ್ಲೇ ಮಾಡಿ ಇಲ್ಲಿ ತೋರ್ಸಿದ್ರು, ಯಾರ್ಯಾರ್ದು ಏನೇನು ತಪ್ಪು ಮಾತಾಡಿದ್ದಾರೆ ಅಂತ ಅಂದ್ಬಿಟ್ಟು. ಜಾನ್ವಿ ಅವರು ಅದನ್ನ ಒಪ್ಕೊಳಕ್ಕೆ ಇಲ್ಲಿ ತಯಾರಿಲ್ಲ, ಕೊನೆವರ್ಗುನು ಇಲ್ಲಿ ಅವ್ರು ಹೇಳಿದ್ದೇ ಕರೆಕ್ಟು ಅನ್ನೋ ರೀತಿ ಇಲ್ಲಿ ಮಾತಾಡಿದ್ರು. ನೋಡಿ, ಕೆಲವೊಂದು ವಿಚಾರಗಳು ಇಲ್ಲಿ ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡಿದ್ರೆ ಗೊತ್ತಾಗುತ್ತೆ. ಇಲ್ಲಿ ಸ್ಪರ್ಧಿಗಳನ್ನ ಸೆಲೆಕ್ಟ್ ಮಾಡ್ಬೇಕಾದ್ರೆ ನೀವೇನ್ ಅನ್ಕೊಂಡಿರ್ತೀರಾ, ಇಲ್ಲಿ ಇವರೇ ಆಫರ್ ಲೆಟರ್ನ ಕಳಿಸ್ತಾರೆ, ಅವಾಗ ಇಲ್ಲಿ ಸ್ಪರ್ಧಿಗಳು ಬರ್ತಾರೆ ಅಂತ ಇಲ್ಲಿ ಅನ್ಸಿರುತ್ತೆ. ನಮಗೂ ಕೂಡ ಹಾಗೆ ಅನ್ಸಿತ್ತು. ಇಲ್ಲಿ kiccha sudeep ಸರ್ ಏನ್ ಹೇಳಿದ್ರು ಅಂತಂದ್ರೆ, ಧ್ರುವಂತ್ ಅವ್ರ ಬಗ್ಗೆನೂ ಕೂಡ ಈ ಒಂದು ಕಳೆದ ಕಿಚ್ಚನ ಪಂಚಾಯಿತಿ ಇಲ್ಲಿ ಇಲ್ಲಿ ಹೇಳಿದ್ರು, bigg boss ಅಲ್ಲಿ ಚಾನ್ಸ್ ಸಿಗಕ್ಕೆ ನೀವು ಇಲ್ಲಿ ಎಷ್ಟು ಸಿಕ್ಕಾಪಟ್ಟೆ ಶ್ರಮ ಪಟ್ಟಿದ್ದೀರಾ ಅಂತ ಗೊತ್ತು, ನಾವು ಅದನ್ನೇನಾದ್ರೂ ಇಲ್ಲಿ ಹೇಳಿದೀವಾ ಅಂತ ಇಲ್ಲಿ ಕೇಳಿದ್ರು. ಅಂದ್ರೆ ಇಲ್ಲಿ ಕಲರ್ಸ್ ವಾಹಿನಿ ಆಗ್ಲಿ ಅಥವಾ bigg boss ಕಡೆಯವರಾಗ್ಲಿ ಇಲ್ಲಿ ಧ್ರುವಂತವ್ರಿಗೆ ಆಫರ್ ಕಳಿಸಿಲ್ಲ, ಅವರೇ ಇಲ್ಲಿ ಬೇಡ್ಕೊಂಡು ಬಂದಿದ್ದಾರೆ ಅನ್ನೋ ರೀತಿ ಇಲ್ಲಿ ಆಯ್ತು. ಇವತ್ತ ಜಾನ್ವಿಯವ್ರಿಗೂ ಕೂಡ ಇಲ್ಲಿ ಅದೇ ಹೇಳಿದ್ರು, ನೀವು ಕೂಡ ಕಲರ್ಸ್ ಅಲ್ಲೇ ಕೆಲಸ ಮಾಡಿದೀರಾ, ಇಲ್ಲಿ ನೀವು ಕೇಳ್ಕೊಂಡೇ ಅಲ್ವಾ ಒಳಗಡೆ ಹೋಗಿದ್ದು ಅಂತ ಇಲ್ಲಿ ಹೇಳಿದ್ರು. ನೋಡಿ, ಅಂದ್ರೆ ಇಲ್ಲಿ ಕೇಳ್ಕೊಂಡು ಅವ್ರಾಗವರೇ ಒಳಗಡೆ ಹೋಗೋರು ಕೂಡ ಇಲ್ಲಿ ಇದ್ದಾರೆ. ಇಲ್ಲಿ ಎಲ್ರಿಗೂ ಕೂಡ ಒಂದು ಕ್ಲಿಯರ್ ಕಟ್ ಆಗಿ ಅರ್ಥ ಮಾಡ್ಕೊಳ್ಬೇಕಾಗಿರೋದು ಏನು ಅಂತಂದ್ರೆ, ಕೆಲವೊಬ್ಬರಿಗೆ ಆಫರ್ ಹೋಗುತ್ತೆ, ಬಟ್ ಕೆಲವೊಬ್ರು ಅವರೇ ಇಲ್ಲಿ ನಾನು bigg boss ಮನೆಗೆ ಬರ್ತೀನಿ ಅಂತ ಅಂದ್ಬಿಟ್ಟು ಇಲ್ಲಿ ಬರ್ತಾರೆ.
ಒಂದೊಂದ್ಸತಿ ಇಲ್ಲಿ ಜಾನ್ವಿ ಅವ್ರು ಹೇಳಿದ್ದು ನಿಜ. ಒಂದೊಂದು ಟೈಮಲ್ಲಿ ನನಗೆ ಅನ್ಸಿದ್ದೇನಪ್ಪ ಅಂತಂದ್ರೆ, ಇಲ್ಲಿ ಕಲರ್ಸ್ ವಾಹಿನಿಯವರು ಪುಷ್ ಮಾಡ್ತಾ ಇದಾರೋ ಪುಷ್ ಮಾಡ್ತಾ ಇಲ್ವೋ ಬೇರೆ ವಿಚಾರ. ಆದ್ರೆ ಬೇರೆ ಚಾನಲ್ನಿಂದ ಇಲ್ಲಿ bigg boss ಮನೆ ಒಳಗಡೆ ಬಂದವರಿಗೆ ಏನು ಕೂಡ ಬೆಲೆ ಇಲ್ವಾ ಅಂತ ಇಲ್ಲಿ ಅನ್ಸುತ್ತೆ. ಇಲ್ಲಿ ನೀವು ಎಕ್ಸಾಂಪಲ್ ತಗೊಳ್ಳೋದಾದ್ರೆ ಗಿಲ್ಲಿ ನಟ ಅವ್ರನ್ನ ತಗೊಳ್ಳಿ. ಇಲ್ಲಿ ಜಿ ವಾಹಿನಿಯಲ್ಲಿ ಅವ್ರು ಹೆಚ್ಚಾಗಿ ಕಾಣಿಸ್ಕೊಂಡಿದ್ರು. ಒಂದೇ ಒಂದು ಶೋ ಅಂದ್ರೆ ಕ್ವಾಟ್ಲೆ ಕಿಚನ್ ಅಲ್ಲಿ ಮಾತ್ರನೇ ಅವರು ಸ್ವಲ್ಪ ಎಪಿಸೋಡ್ಗಳಲ್ಲಿ ಕಾಣಿಸ್ಕೊಂಡಿದ್ರು, ಅದು ಕೂಡ ಪೂರ್ತಿ ಎಪಿಸೋಡ್ ಅಲ್ಲಿ ಇಲ್ಲಿ ಕಾಣಿಸಿರ್ಲಿಲ್ಲ. ಮತ್ತೆ ಇಲ್ಲಿ ರಕ್ಷಿತ್ ಅವರು ಅವ್ರು ಇಲ್ಲಿ ಕಲರ್ಸ್ ಅಲ್ಲೂ ಕೆಲಸ ಮಾಡಿಲ್ಲ, ಆದ್ರೆ ಬೇರೆ ಯಾವುದೇ ಒಂದು ವಾಹಿನಿ ಕೂಡ ಇಲ್ಲಿ ಅವರು ಕೆಲಸ ಮಾಡೇ ಇಲ್ಲ. ಒಂದು ಯೂಟ್ಯೂಬ್ ಇಂದ ಬಂದಿದ್ದಾರೆ. ಇಲ್ಲಿ ಅವ್ರಿಗೆ ವಾಹಿನಿಗಳ ಬಗ್ಗೆ ಅಷ್ಟೊಂದು ಪರಿಚಯ ಇಲ್ಲ. ಕಲರ್ಸ್ ಅಲ್ಲಿ ಕೆಲಸ ಮಾಡಿರೋರ್ಗೆ ಇಲ್ಲಿ ಜಾನ್ವಿ ಅವರು ಕೂಡ ಕಲರ್ಸ್ ಅಲ್ಲಿ ಕೆಲಸ ಮಾಡಿದ್ದಾರೆ, ಕಾವ್ಯ ಅವರು ಕೂಡ ಇಲ್ಲಿ ಕಲರ್ಸ್ ಅಲ್ಲಿ ಕೆಲಸ ಮಾಡಿದ್ದಾರೆ, ಧನುಷ್ ಅವರು ಕೂಡ ಇಲ್ಲಿ ಕೆಲಸ ಮಾಡಿದ್ದಾರೆ ಕಲರ್ಸ್ ವಾಹಿನಿಯಲ್ಲಿ. ಇದನ್ನ kiccha sudeep ಸರ್ ಇಲ್ಲಿ ಕ್ಲಿಯರ್ ಆಗಿ ಕೂಡ ಇಲ್ಲಿ ಹೇಳಿದ್ದಾರೆ. ಅಂದ್ರೆ ವಾಹಿನಿಗಳಲ್ಲಿ ಕೆಲಸ ಮಾಡಿದವರಿಗೆ ಏನು ಕೂಡ ಕ್ಲಾಸ್ ತಗೊಳಲ್ವಾ? ಇಲ್ಲಿ ಜಾನ್ವಿ ಅವರು ಏನೇ ಮಾತಾಡಿದ್ರು ಕೂಡ ಅದು ಕರೆಕ್ಟ್ ಆಗಿ ಇದೆಯಾ? ಇಲ್ಲಿ ಅವ್ರಿಗೂ ಕೂಡ ಕ್ಲಾಸ್ ತಗೊಂಡ್ರು. ಆದ್ರೆ ನಾನು ಪಿತ್ತನ ನೆತ್ತಿಗೇರಿಸ್ಬೇಡಿ, ಇಲ್ಲಿ ನಾನು ಏನ್ ಹೇಳ್ತಿದ್ದೀನಿ ಅದು ನಿಮ್ಗೆ ಅರ್ಥ ಆಗ್ತಿದೆಯಾ ಅಂತ ಇಲ್ಲಿ ಹೇಳಿದ್ರ ಚಾನ್ಸೇ ಇಲ್ಲ. ಇವ್ರಿಗೆ ಇಲ್ಲಿ ಎಷ್ಟು ಮಾತಾಡಿದ್ರು ಅಂತಂದ್ರೆ ನಿಜವಾಗ್ಲೂ ಕೂಡ ಇಷ್ಟೊಂದು ಕ್ಲಾಸ್ ಬೇಕಿತ್ತ ಅಂತ ಇಲ್ಲಿ ಅನಿಸ್ತು. ಯಾರು ಕೂಡ ಇದುವರೆಗೂ ನಾಮಿನೇಷನ್ ಮಾಡ್ಬೇಕಾದ್ರೆ ತಪ್ಪೇ ಮಾಡಿಲ್ವಾ, ಪರ್ಸನಲ್ ರೀಸನ್ನ ಮನ್ಸಲ್ಲಿ ಇಟ್ಕೊಂಡ್ಬಿಟ್ಟು ಇಲ್ಲಿ ಅವ್ರನ್ನ ನಾಮಿನೇಟೇ ಮಾಡಿಲ್ವಾ? ಹಾಗಿದ್ರೆ bigg boss ಮನೇಲಿ ನಾಮಿನೇಷನ್ ಪ್ರಕ್ರಿಯೆನೇ ಇಡಬಾರ್ದು. ಇಲ್ಲಿ ಏನ್ ಮಾಡ್ಬೇಕು ಅಂತಂದ್ರೆ ಹದಿನೈದು ಜನನ್ ಕರ್ಸಿದ್ದಾರೆ, ಎಲ್ಲರೂ ಕೂಡ ಇರಿ ಲಾಸ್ಟ್ವರೆಗೂ ಕೂಡ ನೈಂಟಿ ನೈನ್ ಡೇಸ್, ಇಲ್ಲಿ ಯಾರಿಗೆ ಹೆಚ್ಚು ವೋಟ್ ಬೀಳುತ್ತೋ ಅವ್ರು ಇಲ್ಲಿ ಗೆದ್ರು ಅಂತ ಅಂದ್ಬಿಟ್ಟು ಅನೌನ್ಸ್ ಮಾಡಿ. ಈ ತರ ಒಂದು ರಿಯಾಲಿಟಿ ಶೋ ಇದೆಯಾ ಅಂತ ನೀವು ಅನ್ಕೊಳ್ಬೋದು, ಇಲ್ಲ ಬಾಯಿಗೆ ಬಂದಂಗೆ ಮಾತಾಡ್ತಿದ್ದೀನ ಅಂತ ಅನ್ಕೊಳ್ಬೋದು. ಬಟ್ ಇತ್ತೀಚೆಗಷ್ಟೇ ನಾವು ನಮ್ಮವರು ಅನ್ನೋ ಒಂದು ರಿಯಾಲಿಟಿ ಶೋ ಬಂದಿತ್ತು. ಇದರಲ್ಲಿ ಯಾರೂ ಕೂಡ ಎಲಿಮಿನೇಟ್ ಆಗಿರ್ಲಿಲ್ಲ. ಇದರಲ್ಲಿ ಕುಟುಂಬಗಳನ್ನೇ ಕರೆಸಿದ್ರು, ಇದ್ರಿಗಿಂತ ಹೆಚ್ಚಾಗಿ ಬಂದಿದ್ರು ಆ ಒಂದು ರಿಯಾಲಿಟಿ ಶೋಗಳಲ್ಲಿ. ನೀವು ನೋಡಿರ್ತೀರಾ ಅನ್ಕೊಂತೀನಿ, ಯಾರು ಕೂಡ ಎಲಿಮಿನೇಟ್ ಆಗಿರ್ಲಿಲ್ಲ. ಕೊನೆಯಲ್ಲಿ ಯಾರು ವಿನ್ನರ್ ಅಂತ ಮಾತ್ರನೇ, ವಿನ್ನರ್ ಯಾರು ರನ್ನರ್ ಅಪ್ ಯಾರು ಅಂತ ಅಂದ್ಬಿಟ್ಟು ಇಲ್ಲಿ ಅನೌನ್ಸ್ ಮಾಡಿದ್ರು. ಇಲ್ಲಿ ನಾಮಿನ್ ನೀವು ಒಂದು ಮಾಡೋ ಮಿಸ್ಟೇಕ್ ಇಂದ ಅವರು bigg boss ಮನೆಯಿಂದ ಹೊರಗಡೆ ಹೋಗ್ತಾರೆ ಅಂತ ಇಲ್ಲಿ ಹೇಳಿದ್ರು. ಅಂದ್ರೆ ನಾಮಿನೇಷನ್ ಪ್ರಕ್ರಿಯೆನೇ ಕಿತ್ತಾಕ್ಬಿಡಿ, ಅವಾಗ ಯಾರಿಗೂ ಕೂಡ ಜಗಳನೇ ಆಗಲ್ಲ, ಟಾಸ್ಕೆ ಕೊಡಬೇಡಿ, ಯಾರು ಕೂಡ ಇಲ್ಲಿ ಸ್ಟ್ರಾಟರ್ಜಿನೇ ಯೂಸ್ ಮಾಡಲ್ಲ. ಈ ರೀತಿ ಮಾಡೋಕ್ಕಾಗತ್ತಾ? ಇಲ್ಲ, ಖಂಡಿತವಾಗ್ಲೂ ಇಲ್ಲಿ ಒಂದು ಮಿಸ್ಟೇಕ್ ಏನು ಅಂದರೆ ರಕ್ಷಿತಾ ಅವರು ಅವ್ರು ಒಪ್ಕೊಂಡಿದ್ದಾರೆ, ಹೌದು ಸರ್ ನಾನು ಇಲ್ಲಿ ತಪ್ಪು ಮಾಡಿದ್ದೀನಿ, ನನಗೆ ಗೊತ್ತಾಗ್ಲಿಲ್ಲ ಅಂತ ಇಲ್ಲಿ ಹೇಳಿದ್ರು. ರಘು ಅವ್ರು ಕೂಡ ಇಲ್ಲಿ ಅದನ್ನೇ ಹೇಳಿದ್ರು. ಇಲ್ಲಿ ಅವ್ರು ಹೇಳ್ಬೇಕಾದ್ರೆ ಒಂದು ಪಾಯಿಂಟ್ ಅರ್ಥ ಆಗಿದೇನಪ್ಪ ಅಂತಂದ್ರೆ ರಘು ಅವ್ರಿಗೆ ಕ್ಯಾಪ್ಟನ್ಸಿಗೂ ಇಲ್ಲಿ ಸಿಕ್ಕಿದೆ, ಕಿಚ್ಚನ ಚಪ್ಪಾಳಿನೂ ಕೂಡ ಇಲ್ಲಿ ಸಿಕ್ಕಿದೆ, ವೈಲ್ಡ್ ಕಾರ್ಡ್ ಅಲ್ಲಿ ಎಂಟ್ರಿ ಕೊಟ್ಟಿದ್ದಾರೆ, ಇವಾಗ ಎಂಟ್ರಿ ಕೊಟ್ಟಿದ್ದಾರೆ. ಬಟ್ ಅಭಿ ಅವ್ರಿಗೆ ಅಷ್ಟೊಂದು ಆಪರ್ಚುನಿಟಿ ಸಿಕ್ಕಿಲ್ವಲ್ಲ ಅಂತ ಅಂದ್ಬಿಟ್ಟು ಇಲ್ಲಿ ಅವರು ಹೇಳಕ್ಕೆ ಬಂದಿದ್ದು. ಆದ್ರೆ ಅದನ್ನ ಇಲ್ಲಿ kiccha sudeep ಸರ್ ಕೂಡ ಇಲ್ಲಿ ಕೇಳಿಸ್ಕೊಳ್ಳಿಲ್ಲ. ಗಿಲ್ಲಿ ಅವ್ರದ್ದು ಏನೊಂದು ಮಿಸ್ಟೇಕ್ ಅಂತಂದ್ರೆ, ನಾನು ಪ್ರತಿ ವಿಡಿಯೋದಲ್ಲೂ ಇಲ್ಲಿ ಹೇಳ್ತಾ ಇದ್ದೀನಿ, ಅವ್ರದ್ದೊಂದು ಕಾಮಿಡಿ ಸೆನ್ಸ್ ಏನಿದೆಯೋ ಎಲ್ಲಾ ಕಡೆ ಇಲ್ಲಿ ವರ್ಕ್ ಆಗ್ತಿದ್ರು ಕೂಡ ಕೆಲವೊಬ್ಬರಿಗೆ ಅದು ಇಷ್ಟ ಆಗ್ತಲ್ಲ. ಪರ್ಸನಲ್ ಆಗಿ ನಾನು ಹೇಳ್ತಿರೋದು, ಕೆಲವೊಬ್ಬರಿಗೆ ಇಷ್ಟ ಆಗಿಲ್ಲ, ಅದಕ್ಕೆ ಇಲ್ಲಿ ಒತ್ತಿ ಒತ್ತಿ ಇಲ್ಲಿ ಹೇಳ್ತಿದ್ದಾರೆ ನಿಮ್ಮ ಕಾಮಿಡಿ ಇಲ್ಲಿ ಮುಳುವಾಗ್ಬಿಡುತ್ತೆ ಅಂತ ಅಂದ್ಬಿಟ್ಟು. ಇದನ್ನ ನೋಡ್ತಿದ್ರೆ ಒಂದ್ ಕಡೆಯಿಂದ ಏನ್ ಅನ್ಸುತ್ತೆ ಅಂತಂದ್ರೆ ಇಲ್ಲಿ ಗಿಲ್ಲಿ ಅವರು ಗೆಲ್ಲೇಬಾರ್ದು ಅಂತ ಅಂದ್ಬಿಟ್ಟು ಅಂದ್ರೆ ಗೆಲ್ಲಿಸ್ಲೇಬಾರ್ದು ಅಂತ ಅಂದ್ಬಿಟ್ಟು. ಇಲ್ಲಿ ವೋಟಿಂಗ್ ಪ್ರಕಾರ ತಗೊಂಡ್ರೆ ಅವ್ರು ಗೆಲ್ತಾರೆ ಬಿಡಿ. ಯಾಕಂದ್ರೆ ಎಷ್ಟೊಂದು ಜನ ಇಲ್ಲಿ ಕಮ್ಯುನಿಟಿ ಪೋಸ್ಟ್ ಹಾಕಿದ್ದೀರಾ, ಯಾರಿಗೆ ನೀವು ಸಪೋರ್ಟ್ ಮಾಡ್ತೀರಾ ಮತ್ತೆ ಇಲ್ಲಿ ಯಾರು ವಿನ್ ಆಗಬೇಕು ಅಂತ ಈ ಸತಿ ಅನ್ಕೊಂಡಿದ್ದೀರಾ ಅನ್ನೋದ್ರಲ್ಲಿ ನೀವು ತಗೊಂಡ್ರೆ ಗೊತ್ತಾಗ್ಬಿಡುತ್ತೆ ಯಾರು ಇಲ್ಲಿ ಹೆಚ್ಚಾಗಿ ವೋಟ್ ಬೀಳ್ತದೆ ಅಂತ ಅಂದ್ಬಿಟ್ಟು. ಇಲ್ಲಿ ಗಿಲ್ಲಿ ಅವರು ಗೆಲ್ಲೇಬಾರ್ದು, ಬೇರೆ ಯಾರನ್ನಾದ್ರೂ ಅಂದ್ರೆ ಎಕ್ಸಾಂಪಲ್ ಅಶ್ವಿನಿ ಗೌಡ ಅವ್ರನ್ನ ಏನಾದ್ರೂ ಗೆಲ್ಲಿಸ್ಬೇಕು ಅಂತ ಈ ರೀತಿ ಮಾಡ್ತಾ ಇದಾರ. ಇಲ್ಲಿ ಅಶ್ವಿನಿ ಗೌಡ ಅವರು ಏನೇ ಒಂದು ದೊಡ್ಡ ದೊಡ್ಡ ತಪ್ಪು ಮಾಡಿದ್ರು ಕೂಡ ಅದನ್ನ ಸಣ್ಣದಾಗಿ ತೋರಿಸ್ತಾರೆ, ಸಣ್ಣದಾಗಿ ಮಾತಾಡ್ತಾರೆ, ಸಣ್ಣದಾಗಿ ಕ್ಲಾಸ್ ತಗೊಂತಾರೆ. ಜಾನ್ವಿ ಅವ್ರಿಗೂ ಕೂಡ ನೀವು ಅಬ್ಸರ್ವ್ ಮಾಡ್ಬೋದು, ಅಷ್ಟು ದೊಡ್ಡದಾಗಿ ತಪ್ಪು ಮಾಡಿದ್ರು ಕೂಡ ಅವ್ರ ಬುಡಕ್ಕೆ ಹೋಗಿದ್ರು ಕೂಡ ಇಲ್ಲಿ ಅಂತ ಒಂದು ದೊಡ್ಡ ಮಾತುಗಳು ಏನೂ ಬರಲೇ ಇಲ್ಲ ಬಾಯಿಂದ, ಸ್ಮಾಲ್ ಆಗಿ ಕ್ಲಾಸ್ ತಗೊಂಡು ಬಿಟ್ಬಿಟ್ರು. ಈ ಒಂದು ವಿಚಾರನ ಈ ರೀತಿ ಎಲ್ಲ ನೀವು ಮಾತಾಡಬೇಡಿ, ಹಾಗೆ ಮಾತಾಡಬೇಡಿ ಅಂತ ಅಂದ್ಬಿಟ್ಟು ಇಲ್ಲಿ ಹೇಳಿದ್ರು. ಮತ್ತೆ ಇನ್ನೊಂದು kiccha sudeep ಸರ್ ಇಲ್ಲಿ ಒಂದ್ ಮಾತು ಹೇಳ್ತಾರೆ, ರಕ್ಷಿತಾ ಅವ್ರಿಗೆ ಮತ್ತೆ ಗಿಲ್ಲಿ ಅವ್ರಿಗೆ ಇಬ್ರದು ಕೂಡ ಅಧಿಕ ಪ್ರಸಂಗತನ ಮತ್ತೆ ಓವರ್ ಕಾನ್ಫಿಡೆನ್ಸ್ ಬೇಡ ಅಂತ ಇಲ್ಲಿ ಹೇಳಿದ್ರು. ಇಲ್ಲಿ ಓವರ್ ಕಾನ್ಫಿಡೆನ್ಸ್ ಏನಿದೆ ಮತ್ತೆ ಇಲ್ಲಿ ಅಧಿಕ ಪ್ರಸಂಗತನ ಇಲ್ಲಿ ಏನಿದೆ. ಅಶ್ವಿನಿ ಗೌಡ ಅವ್ರದ್ದು ಇವಾಗ ಎಪಿಸೋಡ್ ಸ್ಟಾರ್ಟ್ ಆಗಿದ ತಕ್ಷಣ ಇಲ್ಲಿ ನೀವು ನೋಡಿದ್ರಿ ಅಂತ ಅನ್ಕೊಂತೀನಿ. ಇಲ್ಲಿ ಕಾಫಿ ವಿಚಾರ ಬಂದಾಗ ಗಿಲ್ಲಿ ಅವರು ಏನೂ ಕೂಡ ಇಲ್ಲಿ ಮಾತಾಡಿರಲಿಲ್ಲ, ಆದ್ರೂ ಕೂಡ ಇಲ್ಲಿ ನನಗೆ ಅವನು ತೇಜೋವಧೆ ಮಾಡ್ತಾ ಇದ್ದಾನೆ ಅಂತ ಅಂದ್ಬಿಟ್ಟು ಇಲ್ಲಿ ಹೇಳಿದ್ರು. ಅಂದ್ರೆ ಅಶ್ವಿನಿ ಗೌಡ ಅವ್ರದ್ದು ಅಧಿಕ ಪ್ರಸಂಗತನ ಅಲ್ವಾ? ಇಲ್ಲಿ ಯಾರು ಏನೇ ಹೇಳ್ತಿದ್ರು ಕೂಡ ಅವರು ಮಧ್ಯದಲ್ಲಿ ಹೋಗಿ ನಿಂತ್ಕೊಂಡು ಮಾತಾಡ್ಬಿಡ್ತಾರೆ. ಈ ವಾರ ಬಿಟ್ಬಿಡಿ, ಕಳೆದ ಹಿಂದಿನ ವಾರಗಳಲ್ಲೇ ತಗೊಳ್ಳಿ, ಅಲ್ಲಿ ಅಶ್ವಿನಿ ಗೌಡ ಅವ್ರು ಹೋಗಿ ನಿಂತ್ಕೊಂಡು ಮಾತಾಡಿರ್ಲಿಲ್ವಾ? ಅಧಿಕ ಪ್ರಸಂಗತನ ಇಲ್ಲಿ ಮಾಡಿರ್ಲಿಲ್ವಾ? ಜಾನ್ವಿ ಅವ್ರು ತಗೊಳ್ಳಿ, ಅಶ್ವಿನಿ ಗೌಡ ಅವ್ರ ವಿಚಾರ ಬಂತು ಅಂತಂದ್ರೆ ಅವ್ರ ಮಧ್ಯಕ್ಕೆ ಮೂಗ್ ಮೂಗ್ ತೋರಿಸ್ತಾರೆ, ಅವ್ರದ್ದು ಅಧಿಕ ಪ್ರಸಂಗತನ ಇಲ್ಲಿ ಆಗಿಲ್ವಾ? ಇವ್ರು ಇಲ್ಲಿ ಓವರ್ ಕಾನ್ಫಿಡೆನ್ಸ್ ಇಂದ ಆಟ ಆಡ್ತಾ ಇಲ್ವಾ? ಎಲ್ಲರೂ ಕೂಡ ಓವರ್ ಕಾನ್ಫಿಡೆನ್ಸ್ ಇಂದಾನೇ ಇಲ್ಲಿ ಮಾತಾಡೋದು, ಅಂದ್ರೆ ಕಾನ್ಫಿಡೆನ್ಸ್ ಇರುತ್ತೆ. ಇಲ್ಲಿ ಅಶ್ವಿನಿ ಗೌಡವ್ರಿಗಂತೂ ನೀವು ನೋಡ್ಬೋದು ಎಷ್ಟು ಓವರ್ ಕಾನ್ಫಿಡೆನ್ಸ್ ಇದೆ ಅಂತಂದ್ರೆ ಅವ್ರು ಮಾಡಿದ್ದೇ ಕರೆಕ್ಟು ಅಂತಂದ್ಬಿಟ್ಟು ಅವ್ರು ಇಷ್ಟು ದಿವಸ ವಾರಗಳು ನೀವು ನೋಡ್ತಾ ಬಂದ್ರೆ ಇಲ್ಲಿ ಗೊತ್ತಾಗುತ್ತೆ ಇವ್ರಿಬ್ಬರಿಗೆ ಈ ರೀತಿಯಾಗಿ ಯಾಕೆ ಇಷ್ಟು ಓವರ್ ಆಗಿ ಕ್ಲಾಸ್ ತಗೊಂಡ್ರೋ ಗೊತ್ತಿಲ್ಲ. ಮತ್ತೆ ಇಲ್ಲಿ ಧ್ರುವಂತವ್ರು ಒಂದು ಮಾತಾಡಿದ್ರು, ಸ್ಪೇಸ್ ಕೊಡಲ್ಲ ಅಂತ ಅಂದ್ಬಿಟ್ಟು. ಈ ಒಂದು ವಿಚಾರಕ್ಕೆ ಕ್ಲಾಸ್ ಸಿಗುತ್ತೆ ಅಂತ ಇಲ್ಲಿ ಗೊತ್ತಿತ್ತು. ಮತ್ತೆ ಇಲ್ಲಿ ರಾಶಿಕಾ ಅವ್ರ ವಿಚಾರಕ್ಕೆ ಮಾತಾಡಿದ್ರಲ್ಲ, ನಾನು ಕಳೆದ ವಿಡಿಯೋಗಳಲ್ಲಿ ಸುಮಾರು ಎಕ್ಸ್ಪ್ಲೇನ್ ಮಾಡ್ಬಿಟ್ಟಿದ್ದೀನಿ ಇದ್ರ ಬಗ್ಗೆ. ಇಲ್ಲಿ ಧ್ರುವಂತವ್ರದ್ದು ತಪ್ಪಿತ್ತು, ರಾಶಿಕಾ ಅವ್ರದ್ದು ಕೂಡ ಇಲ್ಲಿ ತಪ್ಪಿತ್ತು. ಈ ಒಂದು ವಿಚಾರ ಇಲ್ಲಿ ಯಾರ್ದು ತಪ್ಪು ಯಾರ್ದು ಸರಿ ಅಂತ ಅಂದ್ಬಿಟ್ಟು ನೋಡಕ್ ಹೋದ್ರೆ ಇಬ್ಬರ ಕಡೆಯಿಂದಲೂ ಇಲ್ಲಿ ತಪ್ಪಿತ್ತು. ಇಲ್ಲಿ ಆ ವ್ಯಕ್ತಿ ಸರಿ ಇಲ್ಲ ಅಂತಂದ್ರೆ ಬಿಟ್ಬಿಡ್ಬೇಕಿತ್ತು. ಇಲ್ಲಿ ರಾಶಿಕಾ ಅವ್ರು ಕೂಡ ಇಲ್ಲಿ ಬಿಡ್ಲಿಲ್ಲ ನೋಡಿ. ಇವಾಗ ರಕ್ಷಿತ್ ಅವ್ರಿಗೆ ಏನ್ ಬೈದ್ರು, ಮತ್ತೆ ಇಲ್ಲಿ ರಾಶಿಕಾ ಅವರು ಕೂಡ ಅದೇ ಒಂದು ತಪ್ಪು ಮಾಡಿದ್ರು, ನಾನು ಕೂಡ ಇಲ್ಲಿ ಒಪ್ಪಲ್ಲ ಅಂತಂದ್ಬಿಟ್ಟು ಇಲ್ಲಿ ಬಂದ್ರು. ಅವ್ರನ್ನ ಸೇವ್ ಮಾಡ್ತೀನಿ ಅಂತ ಅವ್ರ ಟೀಮ್ ಅವ್ರು ಹೇಳಿದ್ರು ಕೂಡ ಇಲ್ಲಿ ರಾಶಿಕಾ ಅವರು ಒಂದು ವಿಚಾರಕ್ಕೆ ಜಗಳ ಆಡ್ಕೊಂಡು ಬಂದ್ರು. ಇಲ್ಲಿ ರಾಶಿಕಾ ಅವ್ರಿಗೆ ಯಾಕೆ ಹೇಳಿಲ್ಲ ಅಧಿಕ ಪ್ರಸಂಗತನ ಬೇಡ, ಮತ್ತೆ ಇಲ್ಲಿ ಓವರ್ ಕಾನ್ಫಿಡೆನ್ಸ್ ಬೇಡ ರಾಶಿಕಾ ಅಂತ ಯಾಕೆ ಹೇಳಿಲ್ಲ? ಹೇಳಲ್ಲ. ಯಾಕಂತಂದ್ರೆ ಇಲ್ಲಿ ಕೆಲವೊಬ್ಬರನ್ನ ಕಂಡ್ರೆ ಕೆಲವೊಬ್ಬರಿಗೆ ಇಷ್ಟ ಇರುತ್ತೆ, ಇನ್ನು ಕೆಲವೊಬ್ಬರನ್ನ ನೋಡ್ತಾ ಇದ್ರೆ ಇವ್ರನ್ನ ತುಳಿದು ಈಚೆ ಹಾಕ್ಬಿಡೋಣ ಅಂತ ಅಂದ್ಬಿಟ್ಟು ಅನ್ಸುತ್ತೆ. ಬಟ್ ಏನೋ ಕೊಟ್ಟಿದ್ದಾರೆ, ಚಾನ್ಸ್ ಕೊಟ್ಟಿದ್ದಾರೆ, ಬಟ್ ಇವ್ರು ಎಲ್ಲರೂ ಕೂಡ ಓವರ್ಟೇಕ್ ಮಾಡ್ಕೊಂಡು ಬಂದಿದ್ದಾರೆ ಅಂತ ಅಂದ್ಬಿಟ್ಟು ಕೆಲವೊಬ್ಬರಿಗೆ ಗೊತ್ತಿರುತ್ತೆ, ಸೋಷಿಯಲ್ ಮೀಡಿಯಾದಲ್ಲಿ ನೋಡಿರ್ತಾರೆ ಯಾರ್ಯಾರಿಗೆ ಎಷ್ಟೆಷ್ಟು ಸಪೋರ್ಟ್ ಇದೆ ಅಂತ ಅಂದ್ಬಿಟ್ಟು. ಇಲ್ಲಿ ರಾಶಿಕ್ ಅವ್ರಿಗೆ ಈ ರೀತಿಯಾಗಿ ಕ್ಲಾಸ್ ತಗೋಬೇಕಿತ್ತು. ಇಲ್ಲಿ ರಕ್ಷಿತಾ ಅವರು ನಾಮಿನೇಟ್ ಮಾಡಿದ್ರು, ಓಕೆ, ಒಬ್ಬ ಸೇವ್ ಆಗ್ಬೇಕಿರೋ ಪರ್ಸನ್ನ ಇಲ್ಲಿ ಅವರೇ ತಪ್ಪಿಸಿದ್ರು. ಇದಕ್ಕೆ ಏನು ಕ್ಲಾಸೇ ತಗೊಳ್ಳಿಲ್ಲ. ನೀವು ಅಬ್ಸರ್ವ್ ಮಾಡಿರ್ಬೋದು ಅಂತ ಅನ್ಕೊಂತೀನಿ, ಬರೀ ಥೂ ಅನ್ನೋ ವಿಚಾರನ ಇಲ್ಲಿ ಮಾತಾಡಿದ್ರು. ರಾಶಿಕಾ ಅವರು ಇಲ್ಲಿ ಸೇವ್ ಆಗು ಅಂದ್ರು ಕೂಡ ಇಲ್ಲಿ ಸೇವ್ ಮಾಡಲಿಲ್ಲ.
ಅವರು ಕೂಡ ಸೇವ್ ಆಗ್ಲಿಲ್ಲ, ಬೇರೆಯವ್ರಿಗೂ ಸೇವ್ ಆಗಕ್ಕೆ ಬಿಡ್ಲಿಲ್ಲ. ಮತ್ತೆ ಇಲ್ಲಿ ನಾಮಿನೇಷನ್ ಮಾಡಬೇಕು ಅಂತಂದಾಗ ಇಲ್ಲಿ ಸ್ಪಂದನ ಅವರೇ ನಾಮಿನೇಷನ್ ಆಗ್ಬೇಕು ಅಂತ ಇಲ್ಲಿ ಹೇಳಿದ್ರು. ಇಲ್ಲಿ ರಾಶಿಕಾ ಅವ್ರು ಮಾಡಿದ ತಪ್ಪಲ್ವಾ? ಹಾಗಾದ್ರೆ ಇಲ್ಲಿ ರಕ್ಷಿತ್ ಅವ್ರು ಒಬ್ಬರೇ ತಪ್ಪು ಮಾಡ್ಬಿಟ್ರಾ? ಕೆಲವೊಂದ್ಸತಿ ಏನಾಗುತ್ತೆ ಅಂತಂದ್ರೆ ಚಿಕ್ಕ ಚಿಕ್ಕ ವಿಚಾರಗಳು ಬೇರೆಯವ್ರಿಗೆ ದೊಡ್ಡದಾಗಿ ಕಾಣಿಸುತ್ತೆ, ದೊಡ್ಡ ದೊಡ್ಡ ವಿಚಾರಗಳು ತುಂಬಾ ಚಿಕ್ಕದಾಗಿ ಕಾಣಿಸುತ್ತೆ. ಇಲ್ಲಿ ಈ ಒಂದು ಕಿಚ್ಚನ ಪಂಚಾಯಿತಿಯಲ್ಲಿ ನನಗೆ ಅದೇ ರೀತಿಲಿ ಅನ್ಸಿದ್ದು. ಅಧಿಕ ಪ್ರಸಂಗತನ, ಓವರ್ ಕಾನ್ಫಿಡೆನ್ಸ್ ಆಗಿ ಇಲ್ಲಿ ಆಡ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು ಇಲ್ಲಿ ಹೇಳ್ತಲ್ಲ. ಕೆಲವೊಂದು ವಿಚಾರದಲ್ಲಿ ಹೌದು ಓವರ್ ಕಾನ್ಫಿಡೆನ್ಸ್ ಇರಬಾರ್ದು, ಮತ್ತೆ ಇಲ್ಲಿ ಅಧಿಕ ಪ್ರಸಂಗತನ ಕೂಡ ಇಲ್ಲಿ ಇರಬಾರ್ದು. ಈ ರೀತಿ ಹೇಳಿದಾಗ ಏನಾಗುತ್ತೆ ಅಂತಂದ್ರೆ ಮನಸ್ಸು ಕುಗ್ತಾ ಬರುತ್ತೆ, ಏನಪ್ಪ ನಾನು ಮಾಡ್ತಿರೋದು ಇಲ್ಲಿ ಜನಗಳಿಗೆ ಇಷ್ಟ ಆಗ್ತಲ್ವಾ ಅಂತ ಅಂದ್ಬಿಟ್ಟು. ಕಿಚ್ಚನ ಮೆಚ್ಚುಗೆಯ ಚಪ್ಪಾಳೆ ಸಿಕ್ಕಿದ ತಕ್ಷಣ ಅದು ಬೇರೆ ತರನೂ ಕೂಡ ಇರಬಹುದು ಅಂತ ಅಂದ್ಬಿಟ್ಟು. ಹಾಗಾದ್ರೆ ಯಾಕೆ ಕೊಡಬೇಕು ಕಿಚ್ಚನ ಮೆಚ್ಚುಗೆ ಚಪ್ಪಾಳೆನ? ಇಲ್ಲಿ ನೀವು ಅಬ್ಸರ್ವ್ ಮಾಡಿರೋದು ಈ ಸತಿ ಯಾರಿಗೂ ಕೂಡ ಕಿಚ್ಚನ ಮೆಚ್ಚುಗೆ ಚಪ್ಪಾಳೆ ಸಿಗ್ಲೇ ಇಲ್ಲ. ನಿಜ ಹೇಳಬೇಕು ಅಂತಂದ್ರೆ ಇಲ್ಲಿ ರಘು ಅವ್ರಿಗೆ ಕೊಡ್ಬೋದಿತ್ತು. ಯಾಕಂತಂದ್ರೆ ಇಲ್ಲಿ ಅವ್ರು ನಾಮಿನೇಟ್ ಆದ್ರೂ ಕೂಡ ಅವರು ತುಂಬಾ ಚೆನ್ನಾಗಿ ಇಲ್ಲಿ ಆಟ ಆಡಿದ್ರು, ಅಂದ್ರೆ ಟೀಮ್ಗೋಸ್ಕರ ಇಲ್ಲಿ ಆಡಿದ್ರು, ನನ್ನ ಸೇವ್ ಮಾಡಿ ಅಂತ ಕೂಡ ಅವ್ರು ಯಾರ ಹತ್ರನೂ ಇಲ್ಲಿ ಕೇಳ್ಕೊಳ್ಳಿಲ್ಲ. ಇಲ್ಲಿ ರಕ್ಷಿತ್ ಅವ್ರು ನಾಮಿನೇಟ್ ಮಾಡಿದ್ರು ಕೂಡ ಅವ್ರು ಆ ಒಂದು ವಿಚಾರದ ಬಗ್ಗೆ ಇಲ್ಲಿ ಮಾತಾಡ್ಲೇ ಇಲ್ಲ. ಅವ್ರಿಗೆ ಕಿಚ್ಚನ ಮೆಚ್ಚುಗೆ ಚಪ್ಪಾಳೆ ಕೊಡ್ಬೋದಿತ್ತಲ್ಲ. ಕೆಲವೊಮ್ಮೆ ಏನಾಗುತ್ತೆ ಅಂತಂದ್ರೆ ಈ ತರ ವಿಚಾರಗಳು ನೋಡಿದಾಗ ಬೇಕು ಬೇಕು ಅಂತಾನೆ ಕೊಡಲ್ಲ ಅಂತ ಕೂಡ ಇಲ್ಲಿ ಅನ್ಸ್ಬಿಡುತ್ತೆ. ಕೆಲವೊಬ್ಬರನ್ನ ಸೋಲಿಸ್ಲೇಬೇಕು ಅಂತ ಕೂಡ ಇಲ್ಲಿ ಪಣ ತೊಟ್ಟಂಗೆ ಕಾಣಿಸ್ಬಿಡುತ್ತೆ. ಇಲ್ಲಿ ಯಾರು ಏನಾದ್ರೂ ಮಾಡ್ಕೊಳ್ಳಿ, ಜಾನ್ವಿ ಅವ್ರು ಹೇಳಿದ್ದು ನಿಜ ಆಗುತ್ತಾ ಸುಳ್ಳಾಗುತ್ತಾ ಅಂತ ಅಂದ್ಬಿಟ್ಟು ಎಂಡಿಂಗ್ ಅಲ್ಲೇ ಗೊತ್ತಾಗೋದು. ಇಷ್ಟು ದಿವಸ ಯಾರು ಯಾರ್ಯಾರಿಗೆ ಸಪೋರ್ಟ್ ಮಾಡ್ತಾ ಇದ್ರು ಅಂತ ಅಂದ್ಬಿಟ್ಟು ಚೆನ್ನಾಗಿ ಗೊತ್ತಿದೆ. bigg boss ಮನೆಯಲ್ಲಿ ನಾಮಿನೇಷನ್ ವಿಚಾರ ಬಂದಾಗೂ ಕೂಡ ಇಲ್ಲಿ ಮಾತಾಡ್ಕೊಂಡಿದ್ದಾರೆ. ಬಟ್ ಇಲ್ಲಿ ರಕ್ಷಿತ್ ಅವ್ರು ಮಾಡಿದ್ದೇ ತಪ್ಪು ಅಂತ ಅಂದ್ಬಿಟ್ಟು ಇಲ್ಲಿ ಸಿಕ್ಕಾಪಟ್ಟೆ ಅವರಿಗೆ ಕ್ಲಾಸ್ ಅಂತೂ ಸಿಕ್ಕಿದೆ. ಮತ್ತೆ ಇದರಲ್ಲಿ ಧ್ರುವಂತ್ ಅವ್ರ ವಿಚಾರನೂ ಕೂಡ ಇಲ್ಲಿ ತಗೊಂಡು ಮಾತಾಡಿದ್ರು. ಇಲ್ಲಿ ಅಬ್ಸರ್ವ್ ಮಾಡಿರ್ತೀರಾ, ಧ್ರುವಂತ್ ಅವರು ಮತ್ತೆ ಇಲ್ಲಿ ರಿಷಾ ಅವರು, ರಾಶಿಕಾ ಅವರು, ಅಭಿ ಅವರು, ಇವರೆಲ್ಲರೂ ಕುತ್ಕೊಂಡು ಮಾತಾಡ್ತಾ ಇರ್ಬೇಕಾದ್ರೆ ಲವ್ ಟ್ರ್ಯಾಕ್ ಓಪನ್ ಮಾಡು ಅಂತ ಹೇಳಿದ್ರು. ಇದ್ರ ಬಗ್ಗೆ ಯಾಕೆ ಧನುಷ್ ಅವ್ರು ಮಾತಾಡ್ಲಿಲ್ಲ, ಸೂರಜ್ ಅವ್ರು ಯಾಕೆ ಮಾತಾಡ್ಲಿಲ್ಲ ಅಂತ ಇಲ್ಲಿ ಹೇಳಿದ್ರು. ಆ ಒಂದು ವಿಚಾರ ಮಾತಾಡ್ಬೇಕಾದ್ರೆ kiccha sudeep ಸರ್ ಸಿಕ್ಕಾಪಟ್ಟೆ ಕೋಪ ಮಾಡ್ಕೊಂಡಿದ್ರು. ಹೌದು, ಇಲ್ಲಿ ಹುಡುಗಿರ್ ಮಾಡಿದ್ರು ತಪ್ಪೆ, ಹುಡುಗರು ಮಾಡಿದ್ರು ಕೂಡ ಇಲ್ಲಿ ತಪ್ಪು ತಪ್ಪೆ. ಒಟ್ಟಲ್ಲಿ ಈ ಒಂದು ವಿಚಾರ ಹೇಳಿದ್ದು ತುಂಬಾನೇ ಒಳ್ಳೇದಾಯ್ತು. ಯಾರು ಕೂಡ bigg boss ಮನೆಗೆ ಹೋಗೋದು ಲವ್ ಮಾಡ್ಬೇಕು ಅಂತಲ್ಲ, ಇಲ್ಲಿ ಕಪ್ನ ಗೆಲ್ಬೇಕು ಅಂತ ಹೋಗಿರ್ತಾರೆ. ಮತ್ತೆ ಅವ್ರದ್ದು ಹಲವಾರು ಕನಸುಗಳನ್ನ ಕಟ್ಕೊಂಡು ಹೋಗಿರ್ತಾರೆ. ಅಂದ್ರೆ ಏನೋ ಒಂದು ಆಗುತ್ತೆ ಮುಂದೆ ಜೀವನದಲ್ಲಿ, ಇಲ್ಲಿ ಅಪರ್ಚುನಿಟಿ ಜಾಸ್ತಿ ಸಿಗುತ್ತೆ ಅಂತ ಅಂದ್ಬಿಟ್ಟು ಅನ್ಕೊಂಡು ಹೋಗಿರ್ತಾರೆ. ಅದೇ ವಿಚಾರನ ಇಲ್ಲಿ ತಿಳಿಸ್ಕೊಟ್ರು. ಈ ತರ ವಿಚಾರಗಳು ಹೇಳಿದಾಗ ತುಂಬಾನೇ ಖುಷಿ ಆಗುತ್ತೆ. ಯಾರ್ದು ತಪ್ಪಿರುತ್ತೆ ತಪ್ಪು ಅಂತ ಹೇಳಿ, ಬಟ್ ಹೇಳಬೇಕಾದ್ರೆ ಎಲ್ಲರಿಗೂ ಕೂಡ ಒಂದೇ ಟೋನ್ನ ಯೂಸ್ ಮಾಡಿದ್ರೆ ತುಂಬಾನೇ ಚೆನ್ನಾಗಿರುತ್ತೆ. ಒಬ್ಬರಿಗೆ ಏರು ದೋರಿಯಲ್ಲಿ ಮಾತಾಡೋದು, ಒಬ್ಬರಿಗೆ ಬರೀ ಹೌದಾ ನೀವು ಹಿಂಗೆ ಕಳಪೆ ಅಂತ ಮಾತಾಡ್ತಿದ್ದೀರಲ್ಲ ಅದನ್ನ ಇಲ್ಲಿ ಡಿಸ್ಕಷನ್ ಮಾಡಬೇಡಿ ಅಂತ ಅಂದ್ಬಿಟ್ಟು ಹೇಳ್ತಾರೆ. ಎಲ್ಲರ ಹತ್ರನೂ ಮಾತಾಡ್ಬೇಕಾದ್ರೆ ಇದೇ ರೀತಿ ಮಾತಾಡಿ, ಯಾರು ಬೇಡ ಅಂತ ಹೇಳ್ತಾರೆ. ಒಟ್ನಲ್ಲಿ ಇವತ್ತಿನ ಎಪಿಸೋಡು ಸ್ವಲ್ಪ ಜನಕ್ಕೆ ಫೇವರಿಸಮ್ ಮಾಡ್ತಾ ಇದ್ದಾರೆ ಅಂತ ಕೂಡ ಇಲ್ಲಿ ಅನಿಸ್ತು. ಮತ್ತೆ ಇಲ್ಲಿ ಅಧಿಕ ಪ್ರಸಂಗತನ, ಇಲ್ಲಿ ಗಿಲ್ಲಿಯವ್ರು ಮಾತಾಡಿದ ಒಂದು ಮಾತನ್ನ ಎಷ್ಟು ಎಳ್ಕೊಂಡು ಹೋದ್ರು ಅಂತಂದ್ರೆ ಗಿಲ್ಲಿಯವ್ರನ್ನ ಕುಗ್ಸಕ್ಕೆ ಈ ರೀತಿ ಮಾತಾಡಿದ್ರೇನೋ ಅಂತ ಅಂದ್ಬಿಟ್ಟು ಇಲ್ಲಿ ಅನಿಸ್ತು. ಅಂದ್ರೆ ಗಿಲ್ಲಿಯವ್ರನ್ನ ತುಂಬಾನೇ ಡಾಮಿನೇಟ್ ಮಾಡಿದ್ರು ಈ ಒಂದು ಎಪಿಸೋಡ್ ಅಲ್ಲಿ ಅಂತ ನನಗೆ ತುಂಬಾನೇ ಇಲ್ಲಿ ಅನಿಸ್ತು. ಯಾಕಂತಂದ್ರೆ ಮಾಡುವವ್ರ ವಿಚಾರ ಇಲ್ಲಿ ಅವ್ರು ಕೊಟ್ಟಿದ್ದೆಲ್ಲ ಸರಿ ಇರ್ಲಿಲ್ಲ ಅಂತ ಮಾಡುವವರೇ ಒಪ್ಕೊಂತಿದ್ದಾರೆ. ಇಲ್ಲಿ ಗಿಲ್ಲಿ ನಟ ಅವ್ರು ಕೂಡ ಇಲ್ಲಿ ಅದನ್ನೇ ಹೇಳಿದ್ದು, ಅದನ್ನೇ ಇಲ್ಲಿ ಒತ್ತಿ ಒತ್ತಿ ಹೇಳೋದು ಏನಿತ್ತು ಅಷ್ಟೊಂದು ಯಾರು ಕೂಡ ಇಲ್ಲಿ ಪರ್ಸನಲ್ ಆಗಿ ತಗೊಂಡೇ ಇಲ್ವಾ. ಅಶ್ವಿನಿ ಗೌಡ ಅವರು ಲೆಟರ್ ಸಿಗ್ಬಾರ್ದು ಅಂತ ಅಂದ್ಬಿಟ್ಟು.
ಪರ್ಸ್ನಲ್ ಆಗಿ ಆಡ್ದೆ ಅಂತ ಹೇಳಿದ್ರು. ಅವಾಗ ಇಲ್ಲಿ ನೀವು ಮಾತಾಡಿ ಅಂತ ಅಂದ್ಬಿಟ್ಟು ಹೇಳಿದ್ರೆ ಹೊರತು ನೀವು ತಪ್ಪು ಮಾಡಿದ್ರಿ ಅಂತ ಅಷ್ಟಕ್ಕೆ ಹೇಳಿ ಅಲ್ಲಿಗೆ ಫಿನಿಶ್ ಮಾಡಿದ್ರು. ಪರ್ಸ್ನಲ್ ಆಗಿ ಯಾರು ಕೂಡ ಅಟ್ಯಾಕ್ ಮಾಡಬೇಡಿ ಅಂತ ಹೇಳಿದ್ರು. ಆದ್ರೆ ಗಿಲ್ಲಿ ನಟವ್ರಿಗೆ ಏನ್ ಮಾಡಿದ್ರು, ಇಲ್ಲಿ ಫುಲ್ಲು ಡಾಮಿನೇಟ್ ಆಗಿ ಅವ್ರನ್ನ ಡಾಮಿನೇಟ್ ಮಾಡೇ ಇಲ್ಲಿ ಮಾತಾಡಿದ್ರು ಅಂತ ನನಗನ್ನಿಸ್ತು. ಒಟ್ನಲ್ಲಿ ಅಶ್ವಿನಿ ಗೌಡ ಅವರು ಜಾನ್ವಿ ಅವರು ತಪ್ಪು ಮಾಡಿದಾಗ ಮತ್ತೆ ಮೈಕ್ ವಿಚಾರ ಕೂಡ ಇಲ್ಲಿ ತೆಗೆದ್ರು, ಅದನ್ನು ಕೂಡ ಜಾಸ್ತಿ ಹೇಳ್ಕೊಂಡು ಹೋಗ್ಲಿಲ್ಲ, ಸ್ವಲ್ಪದರಲ್ಲಿ ಮುಗಿಸ್ಬಿಟ್ರು. ತುಂಬಾ ಶಾರ್ಟ್ ಆಗಿ ಹೇಳಿದ್ರು, ನೀವು ಇಲ್ಲಿ ತಪ್ಪು ಮಾಡ್ತಾ ಇದ್ದೀರಾ ಹಾಗೆ ಹೀಗೆ, ಮತ್ತೆ ಇಲ್ಲಿ ವೆರಿ ಡ್ಯಾಮೇಜಿಂಗ್ ಲೈನ್ಸ್ನ ಇಲ್ಲಿ ಮಾತಾಡಿದ್ದೀರಾ ಜಾನ್ವಿ ಅವರೇ ಅಂತ ಇಲ್ಲಿ ಹೇಳಿದ್ರು. ಜಾನ್ವಿ ಅವರು ಅಂತ ಅದಕ್ಕೆ ಕ್ಯಾರೆ ಮಾಡಿಲ್ಲ ಬಿಡಿ, ನೀವೇನಾದ್ರೂ ಮಾತಾಡ್ಕೊಳ್ಳಿ, ನಮ್ಮ ಮಗ್ದಲ್ಲಿ ಇದೇ ತರ ಸ್ಮೈಲ್ ಇರುತ್ತೆ ಅಂತ ಕೂಡ ಇಲ್ಲಿ ಹೇಳಿದ್ರು. ಒಟ್ನಲ್ಲಿ ಇವತ್ತಿನ ಎಪಿಸೋಡ್ ನೋಡಿದಾಗ ಒಂದು ಕ್ಲಿಯರ್ ಕಟ್ ಆಗಿ ಗೊತ್ತಾಗಿದ್ದೇನಪ್ಪಾ ಅಂತಂದ್ರೆ, ಈ ಸೀಸನ್ ಅಲ್ಲಿ ಇಬ್ರು ವ್ಯಕ್ತಿಗಳು ಗೆಲ್ಬಾರ್ದು ಅಂತಂದ್ಬಿಟ್ಟು, ರಕ್ಷಿತಾ ಅವರು ಗಿಲ್ಲಿ ಅವರು ಗೆಲ್ಲೇಬಾರ್ದು ಅಂತಂದ್ಬಿಟ್ಟು, ಅವ್ರು ಓಟ್ ಬಿದ್ರೂ ಕೂಡ ಅವ್ರನ್ನ ಗೆಲ್ಲಿಸಬಾರ್ದು ಅಂತ ಇದಾರೇನೋ ಅಂತಂದ್ಬಿಟ್ಟು ಅನ್ಸ್ಬಿಡ್ತು ನನಗೇನೋ. ನೋಡೋಣ ಯಾರ್ಯಾರು ಯಾವ್ಯಾವ ರೀತಿ ಗೆಲ್ತಾರೆ, ನೆಕ್ಸ್ಟ್ ಮುಂದಿನ ದಿವಸಗಳಲ್ಲಿ ಯಾವ್ಯಾವ ರೀತಿ ಆಟ ಆಡ್ತಾರೆ ಅಂತ ಅಂದ್ಬಿಟ್ಟು. ಇನ್ನೂ ತುಂಬಾ ದಿವಸನೇ ಟೈಮ್ ಇದೆ. ಸದ್ಯ ನಾಳೆ ಎಪಿಸೋಡ್ ಹೇಗಿರುತ್ತೆ ಅಂತ ಕೂಡ ಇಲ್ಲಿ ನೋಡ್ಬೇಕಿದೆ. ಸದ್ಯಕ್ಕೆ ಇವತ್ತಿನ ಎಪಿಸೋಡಲ್ಲಿ ಇಲ್ಲಿ ಅಶ್ವಿನಿ ಗೌಡ ಅವರು ಮತ್ತೆ ರಕ್ಷಿತ್ ಅವರು ಇಬ್ರು ಕೂಡ ಇಲ್ಲಿ ಸೇವ್ ಆಗಿದ್ದಾರೆ. ಇನ್ನು ಈ ವಾರ ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್ ಯಾರು bigg boss ಮನೆಯಿಂದ ಹೊರಗಡೆ ಹೋಗ್ತಾರೆ ಅಂತಂದ್ರೆ ಇಲ್ಲಿ ಗೊತ್ತಾಗಿರುತ್ತೆ. ಇವಾಗ ಇಬ್ರು ಸೇವ್ ಆಗಿದ್ದಾರೆ ಅಂತಂದ್ರೆ ಮಿಕ್ದವ್ರು ಎಲ್ಲರೂ ಕೂಡ ಯಾರ್ಯಾರು ಸೇವ್ ಆಗ್ತಾರೆ ಅಂತ ಅಂದ್ಬಿಟ್ಟು ಧ್ರುವಂತವ್ರು ಹೋಗೋದು ಕನ್ಫರ್ಮ್ ಅಂತ ಗೊತ್ತಾಗಿದೆ. ಯಾಕಂತಂದ್ರೆ ಇಲ್ಲಿ ಅವ್ರು ಹೇಳಿದ್ರು ಸ್ಪೇಸ್ ಕೊಡ್ತಲ್ಲ ಮಾತಾಡಕ್ಕೆ ಅಂತ ಅಂದ್ಬಿಟ್ಟು, ಇವಾಗ ಸ್ಪೇಸು ಕೊಟ್ರು ಎಲ್ಲಾನು ಕೊಟ್ರು. ಇಲ್ಲಿ ಅವರು ಧ್ರುವಂತವ್ರದ್ದು ಒಂದು ಮೈನಸ್ ಪಾಯಿಂಟ್ ಏನು ಅಂತಂದ್ರೆ ಅವ್ರು ಮಾತಾಡಿರ್ತಾರೆ, ಆದ್ರೂ ಕೂಡ ಅದನ್ನ ನಾನು ಮಾತಾಡಿಲ್ಲ ಅಂತ ಇಲ್ಲಿ ಹೇಳ್ತಾರೆ. ಅದನ್ನೇ ಇಲ್ಲಿ ಅವ್ರು ವಾದ ಕೂಡ ಇಲ್ಲಿ ಮಾಡಿದ್ದು. ಕೆಲವೊಬ್ರು ಇಲ್ಲಿ ಹೇಳಿದ್ರು ಧ್ರುವಂತವ್ರು ಎಷ್ಟೇ ಒಳ್ಳೇದ್ ಮಾಡಿದ್ರು ಕೂಡ ನೀವು ಅವ್ರ ಬಗ್ಗೆ ಒಳ್ಳೇದ್ ಮಾತಾಡೋದೇ ಇಲ್ಲ ಅಂತ ಬಿಟ್ಟು, ಅವ್ರು ಒಳ್ಳೇದ್ ಮಾತಾ ಮಾಡಿದ್ರೆ ನಾನು ಒಳ್ಳೇದ್ ಮಾತಾಡೇ ಆಡ್ತೀನಿ, ಇಲ್ಲಿ ಯಾರು ಹೆಚ್ಚು ಅಲ್ಲ ಯಾರು ಕಡಿಮೆನೂ ಅಲ್ಲ, ನಮ್ಮ ಪ್ರಕಾರ ನಮ್ಗೆ ಅವ್ರು ಮಾತಾಡಿದ್ದು ಒಳ್ಳೇದು ಅಂತ ಅನ್ಸಿದ್ರೆ ಅದನ್ನ ಒಳ್ಳೇದು ಅಂತಾನೆ ಹೇಳ್ತೀವಿ, ಕೆಟ್ಟದು ಅಂತ ಇದ್ರೆ ಕೆಟ್ಟದು ಅಂತಾನೆ ಇಲ್ಲಿ ಹೇಳ್ತೀವಿ. ಇಲ್ಲಿ ಗಿಲ್ಲಿ ನಟ ಅವ್ರು ಯಾವ್ದಾದ್ರು ತಪ್ಪು ಮಾಡಿದ್ರೆ ನಾನು ಅದು ತಪ್ಪು ಅಂತಾನೆ ಹೇಳಿದ್ದೀನಿ. ರಕ್ಷಿತ್ ಅವ್ರನ್ನು ಕೂಡ ನೀವು ನೋಡ್ಬೋದು, ರಕ್ಷಿತ್ ಅವ್ರು ತಪ್ಪೇನ ಮಾಡಿದ್ರೆ ಮಾತಾಡಿದ್ರೆ ಅದನ್ನ ತಪ್ಪು ಅಂತಾನೆ ಇಲ್ಲಿ ಹೇಳಿದ್ದೀನಿ. ಫೈನಲ್ ಆಗಿ ವೀಕ್ಷಕರೇ, ಇವತ್ತಿನ ಎಪಿಸೋಡ್ ನೋಡಿ ನಿಮ್ಗೆ ಏನ್ ಅನಿಸ್ತು, ಯಾರ್ದು ಸರಿ ಯಾರ್ದು ತಪ್ಪು ಅಂತ ನಿಮ್ಗೆ ಅನಿಸ್ತು ಅನ್ನೋದನ್ನ ಮಿಸ್ ಮಾಡದೆ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ.